ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ವೀಕ್ಷಕರೇ, ತುಂಬಾ ಜನದಿಂದ ಬಂದಂತಹ ಬೇಡಿಕೆ ಕುಂಭರಾಶಿಯವರ ಅಂಜನ ಶಾಸ್ತ್ರ. ಅದಕ್ಕಿಂತ ಮುಂಚೆ ಉಚಿತ ಜಾತಕದ ಬಗ್ಗೆ ಹೇಳ್ತಾ ಇದ್ದೀನಿ. ಉಚಿತ ಜಾತಕಗಳು ಯಾರ್ಯಾರಿಗೆ ಬೇಕು ವೀಕ್ಷಕರೇ? ತುಂಬಾ ಜನ ನಮ್ಗೆ ಮೇಲನ್ನ ಮಾಡಿದ್ರಿ, ರಿಪ್ಲೈಗಳು ಬರ್ತಿವೆ. ದಯವಿಟ್ಟು ನಿಮ್ಮ ಮೇಲ್ನ ಚೆಕ್ ಮಾಡಿ. ಯಾರಿಗ್ ಬಂದಿಲ್ಲ ಮತ್ತೊಮ್ಮೆ ನಮ್ಗೆ ಹಾಯ್ ಅಂತ ಕಳಿಸಿ, ನಾವು ಅವ್ರಿಗೆ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ಈಗ ಕುಂಭರಾಶಿಯವರ ಅಂಜನಶಾಸ್ತ್ರವನ್ನ ತಡ ಮಾಡದೆ ಶುರು ಮಾಡಿಬಿಡೋಣ. ನೋಡಿ, ಕುಂಭರಾಶಿಯವರಿಗೆ ಏನು ಅಂತಂದ್ರೆ ಈ ಒಂದು ಆಗಸ್ಟ್ ಮಾಸದಲ್ಲಿ ಈ ವರಮಹಾಲಕ್ಷ್ಮಿ ವ್ರತ ಕೂಡ ಬರುವುದರಿಂದ ಈ ಗ್ರಹಗಳ ಜೋಡಣೆಯ ಮೇಲೆಗೆ ಈ ಸಾರಿ ಕುಂಭರಾಶಿಯವರಿಗೆ ನಿಮ್ಮ ರಾಶಿ ತುಂಬಾನೇ ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಯಾವ ರೀತಿ ಅಂತ ಹೇಳ್ತೀನಿ ನೋಡಿ, ಅದರಲ್ಲೂ ಒಳ್ಳೇದು ಕೆಟ್ಟದ್ದು ಎರಡೂ ಸಹ ಇದೆ. ಅದನ್ನು ನಾವು ಎರಡು ರೀತಿಯೂ ಕೂಡ ನಾವು ಅರ್ಥೈಸಿಕೊಳ್ಳಬೇಕು. ನಾನು ಹೇಳ್ತೀನಿ, ದಯಮಾಡಿ ವಿಡಿಯೋವನ್ನ ನೋಡಿ. ನೋಡಿ, ಕುಂಭರಾಶಿಯವರಿಗೆ ಅಂಜನವನ್ನು ಹಾಕ್ಬೇಕು ಅಂತ ಇಷ್ಟು ಎಲೆಗಳಲ್ಲಿ ನಾನು ಒಂದನ್ನು ಆರಿಸಿದಾಗ ನನಗೆ ಬಂದಿದ್ದು ಇದು. ಇದರ ಮೇಲೆ ನಾನು ಅಂಜನವನ್ನು ಹಾಕಿದಾಗ ನೋಡಿ, ಮೊದಲಿಗೆ ಈ ಎಲೆಯನ್ನು ನೀವು ನೋಡ್ಬೋದು. ನೋಡಿ, ಈ ಎಡಭಾಗದಲ್ಲಿ ಸಮವಾಗಿದೆ, ಆದ್ರೆ ಈ ಬಲಭಾಗದಲ್ಲಿ ನೀವು ನೋಡ್ಬೋದು ಇದು ಸಮತೋಲನವನ್ನ ಕಳೆದುಕೊಂಡಿದೆ. ಇದರ ಅರ್ಥ ಏನು ಅಂತಂದ್ರೆ ಕುಂಭರಾಶಿಯವರಿಗೆ ಮನಸ್ಸಂಚಲಿತವಾಗುವಂತಹ ತುಂಬಾ ಒಂದು ಆವೇಶನೆಗಳಿವೆ. ಅದು ಯಾಕೆ ಅಂತ ಅಂದ್ರೆ ನೀವು ಒಂದು ದೃಢ ನಿರ್ಧಾರವನ್ನು ತಗೊಂಡಿರ್ತೀರ, ನಾನು ಇದನ್ನೇ ಮಾಡ್ಬೇಕಪ್ಪ, ನಾನು ಇದನ್ನೇ ಮುಂದುವರಿಸ್ತೀನಿ, ಈ ತರ ಎಲ್ಲ ದೃಢವಾದ ನಿರ್ಧಾರಗಳನ್ನ ತಗೊಂತೀರ. ಆದ್ರೆ ನಿಮಗೆ ಗೊತ್ತಿಲ್ಲದೆ ನಿಮ್ಮ ನಿರ್ಧಾರವನ್ನ ನೀವು ಬದಲಾಯಿಸ್ತೀರ. ಅದು ಯಾರದೋ ಮಾತನ್ನ ಕೇಳಿ, ಈ ಇಂಗ್ಲಿಷಲ್ಲಿ ಇನ್ಫ್ಲೂಯೆನ್ಸ್ ಆಗೋದು ಅಂತ ಅಂತಾರೆ ಗೊತ್ತಾ? ಈ ರೀತಿ ಕುಂಭರಾಶಿಯವರು ಹೇಳಿಕೆ ಮಾತುಗಳನ್ನ ಅಥವಾ ಬೇರೆಯವರು ಹೇಳಿದ್ದನ್ನ ಸರಿ ಅನ್ನತಕ್ಕಂತಹ ಒಂದು ಜಡ್ಜ್ಮೆಂಟ್ಗೆ ಬಂದು ನಿಮ್ಮ ದೃಢ ನಿರ್ಧಾರವನ್ನ ನೀವು ಬದಲಾಯಿಸ್ಕೊಂತೀರಾ. ಮತ್ತು ನೀವು ತಗೊಂಡಿರುವಂತಹ ನಿರ್ಧಾರವೇ ಮುಂದಕ್ಕೆ ಸರಿ ಇರುತ್ತೆ. ಬೇರೆಯವರ ಮಾತು ಕೇಳಿರುವುದು ಸರಿ ಇರಲ್ಲ, ನಿಮ್ಮ ನಿರ್ಧಾರವೇ ಸರಿ ಇರುತ್ತೆ. ನೀವು ಅವಾಗ ಅಯ್ಯೋ ನಾನು ಅನ್ಕೊಂಡಿದ್ದೆ ಸರಿ ಇತ್ತಲ್ಲ, ಇದು ಏಂತಕ್ಕೆ ನನಗೆ ಬೇಕಿತ್ತು ಅಂತ ತುಂಬಾ ಜನ ಜೀವನದಲ್ಲಿ ಇದಾಗಿದೆ. ಖಂಡಿತವಾಗಿ ಗೊತ್ತು, ಕುಂಭರಾಶಿಯವರಿಗೆ ಇದು ಖಂಡಿತವಾಗ್ಲೂ ಆಗ್ತಿರುತ್ತೆ. ಅದರಲ್ಲೂ ಇನ್ನು ಅಂತಂದ್ರೆ ನೋಡಿ, ಇಲ್ಲಿ ನಮ್ಗೆ ಅಂಜನ ಪರಿಪೂರ್ಣವಾಗಿಲ್ಲ. ಇದರ ಅರ್ಥ ಏನು ಅಂತಂದ್ರೆ ಎಲ್ಲೋ ಒಂದು ಕಡೆ ಇನ್ನ ಕುಂಭರಾಶಿಯವರಿಗೆ ಮನಸ್ಥಿರತೆ ತುಂಬಾನೇ ಬೇಕು. ಯಾಕೆ ಅಂತಂದ್ರೆ ಇತ್ತೀಚೆಗೆ ಅವರ ಗಮನವನ್ನ ಅವರು ತುಂಬಾನೇ ಕಳ್ಕೊಂತಿದ್ದಾರೆ ಮತ್ತು ಯಾವಾಗಲೂ ಯಾವುದೋ ಒಂದು ತುಂಬಾ ಆಲೋಚನೆಯಲ್ಲಿ ಇರ್ತಾರೆ. ಅಂದ್ರೆ ಜೀವನದಲ್ಲಿ ಮುಂದೆ ಏನ್ ಮಾಡ್ಬೇಕು ಅಥವಾ ಏನಾಗ್ತಿದೆ, ಯಾವ ರೀತಿ ನಾನು ಜೀವನವನ್ನು ಸಾಗಿಸ್ಬೇಕು ಅನ್ನತಕ್ಕಂಥದ್ದನ್ನು ತುಂಬಾನೇ ಆಳವಾಗಿ ಮುಳುಗೋಗಿರ್ತಾರೆ. ಈ ರೀತಿ ಆಲೋಚನೆ ಮಾಡುವ ಬದಲು ಜೀವನದಲ್ಲಿ ನೀವು ಅದನ್ನ ಇಂಪ್ಲಿಮೆಂಟ್ ಮಾಡಿದ್ರೆ ಅಥವಾ ನೀವು ಅದನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಎಲ್ಲೋ ಒಂದ್ ಕಡೆ ದೇವರು ನಿಮ್ಗೆ ಒಲಿತಾರೆ ಅಂತ ಹೇಳ್ಬೋದು. ಇನ್ನೊಂದೇನು ಅಂತಂದ್ರೆ ನೋಡಿ, ಇದನ್ನ ಕೇಳಿದ್ರೆ ತುಂಬಾನೇ ಖುಷಿ ಪಡ್ತೀರಾ. ಕುಂಭರಾಶಿಯವರು ಯಾವುದೇ ಒಂದು ಕೆಲಸ ಶುರು ಮಾಡ್ಬೇಕಾದ್ರೆ ಧೈರ್ಯವಾಗಿ ಶುರು ಮಾಡಿ. ನಿಜವಾಗ್ಲೂ ಹೇಳ್ತೀನಿ, ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ, ಅದೃಷ್ಟ ಅನ್ನತಕ್ಕಂಥದ್ದನ್ನು ನಿಮ್ಗೆ ಬರುತ್ತೆ. ಆದ್ರೆ ಯಾವುದೇ ಒಂದು ಕೆಲಸ ಶುರು ಮಾಡುವಾಗ ಸಮಯ, ಗಳಿಗೆ, ವಾರ, ತಿಥಿ ಎಲ್ಲವನ್ನು ನೋಡ್ಕೊಂಡು ಮಾಡಿ. ಈ ಯಥಾ ಪ್ರಕಾರ ನೀವು ಇದೆಲ್ಲವನ್ನು ಮಾಡಿದ್ದಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಕುಂಭರಾಶಿಯವರಿಗೆ ತುಂಬಾನೇ ಒಳ್ಳೆಯ ಘನಕಾಲ ಅಂತ ಹೇಳ್ಬೋದು. ಈ ಬೃಹಸ್ಪತಿಗಳು ಅಸ್ತು ಒಂದು ನಿಮ್ಗೆ ಈ ಒಂದು ರಾಜಯೋಗದಂತಹ ಒಂದು ಆಧಿಪತ್ಯ ಬಂದಿದೆ ನಿಮ್ಗೆ. ಯಾಕೆ ಅಂತಂದ್ರೆ ಕುಂಭರಾಶಿಯವರು ಕಾಲದಿಂದಲೂ ತುಂಬಾನೇ ಕಷ್ಟಪಟ್ಟಿದ್ದೀರಾ, ಪರರ ಕಷ್ಟಕ್ಕೆ ಮರುಗ್ತೀರಾ ಅಥವಾ ಎಲ್ಲವನ್ನು ಮಾಡ್ತೀರಾ. ನಿಮಗೂ ಒಂದು ಒಳ್ಳೆ ಕಾಲ ಅಂತಕ್ಕಂಥದ್ದು ಬೇಕಲ್ವೇ? ನಿಮಗೂ ಒಳ್ಳೆಯವ್ರು ಮಾಡುವವರು ಅಥವಾ ಒಳ್ಳೇದ್ ಬಯಸೋರು ನಿಮಗೂ ಬೇಕು ಅಂತ ನಿಮ್ಗೆ ಅನ್ಸಲ್ವಾ? ಈ ಒಂದು ಇದರಲ್ಲಿ ನೋಡಿ, ಇನ್ನ ಹಣದ ಒಂದು ಪರಿಸ್ಥಿತಿ ಹೇಗಿರುತ್ತೆ ಅಂತಕ್ಕಂಥ ತಿಳ್ಕೊಳ್ಳೋಣ. ನೋಡಿ, ನಮ್ಮ ಅಂಜನದಲ್ಲಿ ನೋಡಿ, ಇಲ್ಲಿ ನೀವು ಒಂದು ರೇಖೆಯನ್ನು ನೋಡಬಹುದು. ಈ ರೇಖೆ ಏನನ್ನ ಬಿಂಬಿಸುತ್ತೆ ಅಂತ ಅಂದ್ರೆ ಕೈಯಲ್ಲಿ ಹಣ ನಿಲ್ಲುತ್ತೆ, ಹಣವಿರುತ್ತೆ. ಆದ್ರೆ ಹೇಗೆ ಅಂತ ಅಂದ್ರೆ ನೀವು ನಿಮಗೆ ಗೊತ್ತಿಲ್ಲದೆ ಅನಿರೀಕ್ಷಿತ ಖರ್ಚುಗಳನ್ನ ಮಾಡೋದು ಸ್ವಲ್ಪ ಜಾಸ್ತಿ ಆಗ್ತದೆ. ಆದ್ರೆ ನೀವೆಲ್ಲೂ ನಿಮ್ಮ ಒಂದು ಸೇವಿಂಗ್ಸ್ ಅನ್ನ ಬಿಟ್ಟು ನೀವು ಖರ್ಚು ಮಾಡಲ್ಲ. ಆದ್ರೆ ನೀವು ಯಾವ ಹಣವನ್ನು ನೀವು ಬೇರೆ ಯಾವುದೋ ಉಪಯೋಗಕ್ಕೆ ಮಾಡಬೇಕು ಅಂತ ನೀವು ಅದನ್ನ ಕೂಡಿಟ್ಟುಕೊಂಡಿರ್ತೀರ, ಅದು ನಿಮಗೆ ಗೊತ್ತಿಲ್ಲದೆ ಇನ್ನೊಂದು ಇದಕ್ಕೆ ಹೋಗುತ್ತೆ. ಮತ್ತು ಈ ವರಮಹಾಲಕ್ಷ್ಮಿ ವ್ರತ ಬೇರೆ ಬರ್ತಿರೋದ್ರಿಂದ ನೋಡಿ, ಇನ್ನೇನೂ ಇಲ್ಲ, ಆ ಶುಕ್ರವಾರದ ದಿನ ತಾಯಿಯನ್ನ ಮನಸ್ಫೂರ್ತಿಯಾಗಿ ನೀವು ಬೇಡ್ಕೊಂಡು ಇದೇ ರೀತಿಯಾಗಿ ನಮಗೆ ಒಳ್ಳೇದಾದ್ರೆ ನಿಮ್ಮ ವ್ರತವನ್ನ ಮಾಡ್ತೀವಿ ಅಂತ ಯಾರಾದ್ರೂ ಮನಸ್ಸಿಚ್ಛೆಯಿಂದ ಅಂದುಕೊಂಡರೆ ನಿಜವಾಗ್ಲೂ ಹೇಳ್ತೀನಿ, ಕುಂಭರಾಶಿಯವರಿಗಂತೂ ಈ ಸಲ ತುಂಬಾನೇ ಒಳ್ಳೇದಾಗುವಂತ ಎಲ್ಲ ಒಂದು ಕಾಲ ನಿರ್ಣಯಗಳಿವೆ. ದಯಮಾಡಿ ಯಾರು ಕೂಡ ಇದನ್ನ ಇದ್ ಮಾಡ್ಕೊಂಬೇಡಿ, ಹೇಳಿದ್ದನ್ನ ಮಾಡಿ. ವರಮಹಾಲಕ್ಷ್ಮಿಯ ನೋಡಿ, ನೀವು ಒಂದು ಗಂಡು ಮಕ್ಕಳಾಗ್ಲಿ ಹೆಣ್ಮಕ್ಳಾಗ್ಲಿ ಒಂದು 9 ಮನೆಗೆ ಹೋಗಿ ಅಮ್ಮನವರನ್ನ ನೋಡಿ ನೀವು ಕೈ ಮುಗಿದು ಅಕ್ಷತೆ ಹಾಕಿ ನೀವು ಬಂದು ಅಂತಂದ್ರೆ ಕುಂಭರಾಶಿಯವರಿಗೆ ನಿಮ್ಮ ಜೀವನದಲ್ಲಿ ತುಂಬಾನೇ ಒಳ್ಳೆ ಏಳಿಗೆಯನ್ನ ನೀವು ಕಾಣ್ತೀರಾ. ನಿಮಗೆ ಗೊತ್ತಿಲ್ಲ, ನಿಮ್ಮ ಜೀವನದಲ್ಲಿ ತುಂಬಾನೇ ಬದಲಾವಣೆಗಳು ಹಾಗೂ ಬೆಳವಣಿಗೆಗಳು ಕಾಣ್ತವೆ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಇನ್ನೂ ಏನಾದ್ರೂ ನಿಮಗೆ ಉಚಿತ ಜಾತಕಗಳು ಬೇಕಾದಲ್ಲಿ ಕೆಳಕಂಡ ಮೇಲ್ ಐಡಿಗೆ ನಾವು ಕೇಳಿರುವ ಒಂದು ಅಷ್ಟು ಜಾತಕಗಳನ್ನ ಅಥವಾ ಡೀಟೇಲ್ಸ್ಗಳನ್ನ ಕಳ್ಸ್ಕೊಂಡು ಕೊಡಿ, ನಾವು ಜಾತಕಗಳನ್ನ ಕಳಿಸ್ತೀವಿ ಅಂತ ಹೇಳ್ತಾ ಇದೇ ತರಹದ ರಾಶಿ ಭವಿಷ್ಯಗಳಿಗಾಗಿ ನಮ್ಮ ಸಬ್ಸ್ಕ್ರೈಬ್ ಮಾಡಿ. ಶುಭ ದಿನ.